ಮಂಚನಬಲೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಂಎಸ್ ಶ್ರೀಧರ್ ಹಾಗೂ ಉಪಾಧ್ಯಕ್ಷೆ ನೇತ್ರ ವಿರುದ್ಧ ಅಸಮಾಧಾನಗೊಂಡಿದ್ದ ಸದಸ್ಯರು ಅವಿಶ್ವಾಸ ನಿರ್ಣಯ ಕೈಗೊಂಡಿದ್ದರಿಂದ ಮಂಚನಬಲೆ ಗ್ರಾಮ ಪಂಚಾಯಿತಿಯ 17 ಸದಸ್ಯರಲ್ಲಿ 14 ಮಂದಿ ಸದಸ್ಯರು ಅಧ್ಯಕ್ಷರ ವಿರುದ್ಧವಾಗಿ ಮತ ಚಲಾಯಿಸಿದ್ದಾರೆ. ಉಪಾಧ್ಯಕ್ಷರ ವಿರುದ್ಧ 13 ಮತ ಚಲಾವಣೆಯಾಗಿ ಅವಿಶ್ವಾಸ ನಿರ್ಣಯ ಯಶಸ್ವಿಯಾಯಿತು. ಅವಿಶ್ವಾಸ ತೀರ್ಮಾನದ ಹಿನ್ನೆಲೆಯಲ್ಲಿ ಬಿಜೆಪಿ ಬೆಂಬಲಿತ ಅಧ್ಯಕ್ಷ, ಉಪಾಧ್ಯಕ್ಷರ ಅಧಿಕಾರ ಅಂತ್ಯಗೊಂಡಿದ್ದು, ಶೀಘ್ರದಲ್ಲಿಯೇ ನೂತನ ಅಧ್ಯಕ್ಷ, ಉಪಾಧ್ಯಕ್ಷರ ಚುನಾವಣೆ ನಡೆಯಲಿದೆ ಎಂದು ಚುನಾವಣಾಧಿಕಾರಿಗಳು ತಿಳಿಸಿದ್ದಾರೆ.
ಎಲ್ಲ ಮಂಚನಬಲೆ ಗ್ರಾಮಸ್ಥರಿಗೆ ನಮಸ್ಕಾರ. ಈ ದಿನ 4 ವರ್ಷ ಚುನಾವಣೆ, ಗ್ರಾಮ ಪಂಚಾಯತಿ ಮಂಚನಬಲೆ ಗ್ರಾಮ ಪಂಚಾಯತಿ ಚುನಾವಣೆ ಆಗಿ 4 ವರ್ಷ ಆಗಿತ್ತು. 4 ವರ್ಷದ ನಂತರ ಈ ದಿನ ಅವಿಶ್ವಾಸನೆ ಮನ್ನಣೆ ಮಾಡೋವಂಥ ಸ್ಥಿತಿ ನಮ್ಮ ಪಂಚಾಯಿತಿಯಲ್ಲಿ ಮೊದಲನೇ ಬಾರಿಗೆ ಬಂದಿದೆ. ಆ ನಿಟ್ಟಿನಲ್ಲಿ ಇವತ್ತು ನನ್ನ ಜೊತೆ 14 ಜನ ಸದಸ್ಯರು ನಿಂತ್ಕೊಂಡು ಅವಿಶ್ವಾಸನೆ ಮನ್ನಣೆ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಅವಿಶ್ವಾಸನೆ ಮನ್ನಣೆ ಮಾಡಿದ್ದೀರಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ. ಅಧ್ಯಕ್ಷರಿಗೆ 14 ಮತಗಳು ಅವಿಶ್ವಾಸನೆ ಮಂಡನೆ ಆಗಿದೆ. ಉಪಾಧ್ಯಕ್ಷರಿಗೆ 13 ಮತಗಳು ಅವಿಶ್ವಾಸನೆ ಮನ್ನಣೆ ಆಗಿದೆ.
ನಂದಕುಮಾರ್, CTV news, Chikkaballapur.